नाही.
ಎಲ್ಲೆಡೆ ಇವತ್ತು ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಇದೆ. ಆದರೆ ಪ್ರತಿ ವರ್ಷದಂತೆ Belagavi ಯಲ್ಲಿ M.E.S ಪುಂಡರು ಇವತ್ತು ಕೂಡ ತಮ್ಮ ಪುಂಡಾಟಿಕೆಯನ್ನು ಮೆರೆದಿದ್ದಾರೆ. ಕನ್ನಡ ರಾಜ್ಯೋತ್ಸವದ ದಿನವೇ ನಾಡದ್ರೋಹಿಗಳು ಕರಾಳ ದಿನಾಚರಣೆ ಅಂತ ಆಚರಿಸ್ತಾ ಇದ್ದಾರೆ. ಎಲ್ಲ ಕಡೆ ಕೂಡ ನೀವು ಗಮನಿಸ್ತಾ ಇರ್ಬೋದು, ರಾಜ್ಯದಲ್ಲಿ ನವೆಂಬರ್ 1 ಅಂದರೆ ಕನ್ನಡ ರಾಜ್ಯೋತ್ಸವ. ಆ ಒಂದು ಭಾವನೆಯಿಂದ ವಿಶೇಷವಾಗಿ ನಮ್ಮ ಭಾಷೆ, ಜಲ, ನಮ್ಮ ಪ್ರೀತಿಯನ್ನು ತೋರಿಸುವಂಥ ದಿನ ಅಂತಲೇ ಎಲ್ಲರೂ ಕೂಡ ಆಚರಿಸ್ತಾರೆ. ಆದರೆ Belagavi ಯಲ್ಲಿ M.E.S ಪುಂಡರು ಇವತ್ತು ಕಪ್ಪು ಬಟ್ಟೆಯನ್ನು ಪ್ರದರ್ಶನ ಮಾಡುವುದರ ಮೂಲಕ ತಮ್ಮದೇ ಆದ ರೀತಿಯಲ್ಲಿ ಕನ್ನಡ ವಿರೋಧಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಈಗ ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಾ.
नाही. अरे बेळगाव आमच्या हक्काचे, नाही कुणाच्या बापाचे. belgavi नव्हे, बेळगावच. belgavi नव्हे, बेळगावच.
ಧರ್ಮವೀರ ಸಂಭಾಜಿ ಮೈದಾನದಿಂದ ಪೋರ್ಟ್ ರೋಡ್, ಪಾಟೀಲ ಗಲ್ಲಿ ಮತ್ತು ಬಾತಕಾಂಡೆ ನಗರ ಈ ಗಲ್ಲಿ ಸೇರಿ ಮರಾಠ ಮಂಗಲ ಕಾರ್ಯಾಲಯದವರೆಗೆ ಇವರು ಕಪ್ಪು ಬಟ್ಟೆಯನ್ನು ಧರಿಸಿ ರ್ಯಾಲಿಯನ್ನು ಮಾಡಿದ್ದಾರೆ. Mujawar, Hema Kalyani Chowk, Madhav road, SPM road ಇಲ್ಲೆಲ್ಲವೂ ಕೂಡ ತಮ್ಮ ಆಕ್ರೋಶವನ್ನು, ಅವರದ್ದೇ ಒಂದು ರೀತಿಯ ನಾಡದ್ರೋಹಿಗಳ ಕೆಲಸ ಇದು ನೋಡಿ, ಪ್ರತಿ ವರ್ಷ ಕೂಡ ನಡೀತಾ ಇರುತ್ತೆ. ಬೀದರ್, ಬಾಲ್ಕಿ, ನಿಪ್ಪಾಣಿ, belgavi ಇವೆಲ್ಲವೂ ಕೂಡ ನಮ್ಮದು ಅಂತಕ್ಕಂಥ ಕೂಗು ಇವರದ್ದು, M.E.S ಪುಂಡರದ್ದು. ಪ್ರತಿ ವರ್ಷ ಕೂಡ ಇದನ್ನು ಮಾಡ್ತಾ ಇರ್ತಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಡ ಕೂಗಿದ್ದಾರೆ. ಅದರ ಜೊತೆಗೆ ಅವ್ರು ಗೊತ್ತೇ ಇರುವಂತೆ ಇವರು ನಾಡದ್ರೋಹಿಗಳೇ, ಮಹಾರಾಷ್ಟ್ರಕ್ಕೆ ಜೈಕಾರವನ್ನು ಕೂಗ್ತಾರೆ ಇವರು. ಅದರಲ್ಲಿ ಕೂಡ ಗಮನಿಸಬೇಕು, ಇವರದ್ದು ಜಿಲ್ಲಾಡಳಿತದ ಪರವಾನಗಿ ಇವರಿಗಿಲ್ಲ, ಆದರೂ ಕೂಡ ಇವರು ಕರಾಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವದ ದಿನ ಇವತ್ತು ರಾಜ್ಯದಲ್ಲಿ ಎಲ್ಲೆಡೆ ಕೂಡ ಸಂಭ್ರಮ ಇದೆ. ಆದರೆ ನಾಡದ್ರೋಹಿಗಳು ತಮ್ಮ ಕರಾಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. M.E.S ಪುಂಡರು ಇವತ್ತು Belagavi ಯಲ್ಲಿ ತಮ್ಮ ಕಪ್ಪು ಬಟ್ಟೆಯನ್ನು ಧರಿಸಿ ಕರಾಳ ದಿನಾಚರಣೆ ಅಂತ ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ ತಮ್ಮ ಪ್ರೀತಿಯನ್ನು ತೋರಿಸಿ ರಾಜ್ಯ ಸರ್ಕಾರದ ವಿರುದ್ಧ, ಕರ್ನಾಟಕದ ವಿರುದ್ಧ ಘೋಷಣೆಯನ್ನು ಕೂಗ್ತಾ ಇವತ್ತು Belagavi ಯಲ್ಲಿ ಮೆರವಣಿಗೆಯನ್ನು, ರ್ಯಾಲಿಯನ್ನು ಮಾಡಿದ್ದಾರೆ.
बेळगाव, कारवार, निपाणी, बिदर, भालकीचा संयुक्त महाराष्ट्र आलाच पाहिजे. बेळगाव आमच्या हक्काचे, आई कुणाच्या बापाचे. बेळगाव, कारवार, निपाणी, बिदर, भालकीचा संयुक्त महाराष्ट्र.